ಸಣ್ಣಿ, ಲೇ ಇವಳೇ, ಏನು ಮಾಡ್ತಾ ಇದ್ದೀಯೇ?
ಏನು, ಎಲ್ಲಿಗೋಗಿದ್ದೆ? ಯಾಕೆ ಹಿಂಗೆ ಕರಿತಾ ಇದೀಯಾ?
ಎಲ್ಲೂ ಇಲ್ಲ ಕಣೆ, ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆ, ಪೂಜಾರರು ಇದ್ದರು. ಹಾಂ, ಇವತ್ತು ಆ, ಹೋಗಿ ಪೂಜೆ ಮಾಡಿಸ್ಕೊಂಡು ಹಂಗೇನೆ ನನ್ನ ಹೆಂಡ್ತಿ ಬಸ್ರಿ ಆಗವಳೆ, ಎಂಥ ಮಗು ಆಗುತ್ತೆ ಏನು ಎತ್ತ ಅಂತನ ಕೇಳೋಣ ಅಂತ ಹೋಗಿದ್ದೆ. ಎಂಥದ್ದಾದರೂ ಆಗಲಿ ಬಿಡಪ್ಪ, ಆ, ಹೆಂಗೋ ನೀನು ಈ ಈ ವಯಸ್ಸಿನಾಗೂ ಅಪ್ಪ ಯಾಕ್ತಾ ಇದೆಯಲ್ಲ, ಎಲ್ಲ ಒಳ್ಳೇದಾಗುತ್ತೆ, ಏನು ಯೋಚನೆ ಮಾಡಬೇಡ ಅಂತ ಹೇಳಿರಪ್ಪ. ಹ್ಞೂ.
ಹೌದಾ? ಹೆಂಗೋ ಬಿಡ್ರಿ ಅತ್ತಗೆ, ಯಾವ್ದಾದ್ರೂ ಆಯ್ತು. ಓ, ಆರೋಗ್ಯವಾಗಿ ಯಾವ ತೊಂದ್ರೆನೂ ಆಗ್ದಂಗೆ ಸುಸೂತ್ರವಾಗಿ ನನಗೆ ಹೆರಿಗೆ ಆದ್ರೆ ಅಷ್ಟೇ ಸಾಕು ಬಿಡ್ರಿ. ಹಾ, ಹೆಣ್ಮಗುನೋ ಗಂಡು ಮಗುನೋ ಯಾವ್ದೋ ಒಂದತ್ತ. ಹಾ, ನಮಗೂ ಮಕ್ಕಳಿಲ್ಲ ಮಕ್ಕಳಿಲ್ಲ ಎಂಬ ಕೊರಗುನು ಹೋಗುತ್ತೆ. ಹ್ಮ್.
ನನಗಂತೂ ಖುಷಿ ಆಗ್ತೈತೆ ಕಣೆ ಸಣ್ಣಿ. ನಾನಿವಾಗ ಆ ತಂದೆ ಆಗ್ತಾ ಇರೋದಕ್ಕೆ ನಮ್ಮೂರಿನ ಜನ ಎಲ್ರೂ ಹೊಗಳಿದ್ದೇ ಹೊಗಳಿದ್ದು, ಏನಜ್ಜ ನಿನ್ನ ಶಕ್ತಿ ಈ ವಯಸ್ಸಿನಾಗೂ. ಕೆಲವರು ಈಗ ಮದುವೆ ಆಗಿರೋ ಹುಡುಗರ್ಗೆ ಮಕ್ಕಳಾಗಿರಲ್ಲ, ಭಾರಿ ಐದಿಯಾ ಹಂಗೆ ಹಿಂಗೆ ಅಂತ ನಾ ರೇಗಿಸ್ತಾರೆ ಕಣೆ ಸಣ್ಣಿ. ನನಗಂತೂ ಅವಾಗ ಖುಷಿ ಆಗುತ್ತೆ.
ಅಯ್ಯೋ ಬಿಡತ್ತ, ನೀನ್ ನಾಚ್ಕಿಲ್ದಂಗೆ ಹೇಳ್ತೀಯಪ್ಪ ನೀನಂತೂ. ಹೋಗತ್ತ, ಸುಮ್ನಿರು ಅಂತರ್ತ ಮಾತಾಡಕ್ ಹೋಗ್ಬೇಡ ಹುಡುಗರು ಪಡ್ಗುರು ಅಂತ ಅತ್ತಕ್ಕೆ. ಹಾ, ಸುಮ್ನಿರತ್ತ ಆಗಲ್ಲ ನಿನಗೆ. ನೀನಂತೂ ಅದೇನು ಹಂಗೆ ಇನ್ನು ಸಣ್ಣ ಹುಡುಗ ಆಡ್ದಂಗೆ ಆಡ್ತೀಯ ಹಂಗೇನೆ. ಇಟ್ಟೊಂದು ವಯಸ್ಸಾದ್ರೂ ಒಂದು ಈಟನ ಇದೇ ಇಲ್ಲ ನಿನಗೆ. ಹಾ.
ಅಯ್ಯೋ, ನಾನು ಇರೋದೇ ಹಿಂಗೆ. ನಾನು ಖುಷಿ ಖುಷಿಯಾಗಿ ಒಳ್ಳೊಳ್ಳೆ ಮಾತಾಡ್ಕೊಂಡು ಹೆಂಗಸ್ರನ್ನ ರೇಗಿಸ್ಕೊಂಡಿದ್ದವನು ನಾನು. ಅಂಥದ್ರಾಗೆ ನಾನಿವಾಗ ಅಪ್ಪ ಆಗ್ತಾ ಇದ್ದೀನಿ ಅಂದರೆ ನನಗೆ ಎಷ್ಟು ಖುಷಿ ಗೊತ್ತಾ? ಅದಕ್ಕೇನೆ ಪೂಜಾರನ್ನ ಕೇಳಿದ್ದೀನಿ, ಹೇ ಇವ ನಾಳೆ ಇಲ್ಲ ನಾಡಿದ್ದು ಒಳ್ಳೆ ಮುಹೂರ್ತ ಐತಂತೆ, ಚೆನ್ನಾಗೈತಂತೆ ದಿನಾನೂ, ಅವತ್ತೇನೆ ನಿನ್ನ ಸೀಮಂತ ಶಾಸ್ತ್ರ ಇಟ್ಕಮ್ಮನ ಅಂತನ. ಹಾಂ.
ಆ, ಏನು ಸೀ- ಸೀಮಂತನ? ಏ, ಬೇಡ ಬೇಡ, ಸೀಮಂತ ಬೇಡ ಗೀಮಂತ ಬೇಡ, ಸುಮ್ಮನಿರು. ನೀನು ಒಳ್ಳೆ ಹಿಂಗೆ ಎಲ್ಲ ಈಗಲೇ ನಮಗೆ ಎಲ್ಲನೂ ಆಡ್ಕೊಂಡು ಸಾಯ್ತಾರೆ ಹಂಗೇನೆ. ಈ ವಯಸ್ಸಿನಾಗೆ ಇವ್ರಿಗೆ ಯಾಕೆ ಬೇಕಿತ್ತು ಅಂತಾನೆ. ಅದ್ರ ಅದಾಗೆ ಸೀಮಂತ ಬೇರೆ. ಸುಮ್ಮನಿರತ್ತಾಗೆ, ನನಗೆ ಎಲ್ಲ ನಾಚಿಕೆದಂಗೆ ಆಗುತ್ತೆ. ಏ, ಸೀಮಂತ ಬೇಡ ಏನು ಬೇಡ, ಆ, ಸಾಕು, ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದ್ರೆ ಸಾಕು ನಮ್ಮ ಮನೆದೇವ್ರಿಗೆ ಹೋಗಿ. ಹಾ, ನೀನು ಹಬ್ಬ ಥು, ಇಂಥವೆಲ್ಲ ಬೇಡಪ್ಪ, ನನಗೆ ಇಷ್ಟನೂ ಆಗಲ್ಲ, ಸುಮ್ಮನಿರು. ಸೀಮಂತ ಗೀಮಂತ ಅಂತ ಹೇಳಿ ಒಟ್ಟನು ಎಲ್ಲ ಆಡ್ಕೆ ಅಂತಾರೆ ಈಗಲೇ ಹೆಂಗಸ್ರಂಗೇನೆ. ಅಯ್ಯೋ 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 ಅಯ್ಯೋ, ಹೊಸ ಮದುವೆ ಗಂಡು ಹೆಣ್ಣು ಅಪ್ಪ ಅಮ್ಮ ಆಗ್ತಾ ಇದೀವಿ ಅಂತಾನ ಕುಣಿತಾರೆ, ಅಲ್ಲಿಗೆ ಓಡಾಡ್ತಾರೆ ದೇವಸ್ಥಾನಕ್ಕೆ, ಅದಕ್ಕೆ ಇದಕ್ಕೆ ಅಂತಾನ ಆಡ್ಕೆ ಅಂತಾರೆ ನಮ್ಮೂರಿನ ಹೆಂಗಸ್ರು. ಅಂತದ್ರಾಗೆ ಆ, ಇದೆಲ್ಲ ಮಾಡ್ಕೊಂಡ್ರೆ ಇನ್ನ ಯೋಟ ಆಡ್ಕೊಂಬಲ್ಲ, ಏನು ಬೇಡಪ್ಪ, ಸುಮ್ಮನೆ ಯಾಕೆ ಬಿಡು ಅಂತದೆಲ್ಲ.
ಏ, ಏನು ಆಗಲ್ಲ, ಸುಮ್ಮನೆ ಒಪ್ಕ. ನಾನು ಅಷ್ಟು ಖುಷಿಯಿಂದ ನಾ ಸೀಮಂತ ಮಾಡೋಣ ಅಂತ ಎಷ್ಟು ಆಸೆಗೆ ಇಕ್ಕೊಂಡಿದ್ದೀನಿ, ನೀನು ಬ್ಯಾಡ ಅಂತೀಯಲ್ಲೇ ಸಣ್ಣಿ. ಹಾಂ, ಏನೂ ಆಗಲ್ಲ, ಸುಮ್ಮನಿರು. ಏನು ದುಡ್ಡೇನು ಸಂಪಾದನೆ ಮಾಡ್ತೀನಿ ನಾನೆಲ್ಲನ, ನಮಗಿನ್ಯಾರ ಇದ್ದಾರೆ. ಹಾಂ, ಇಂಥದ್ದಾದ್ರೂ ಮಾಡಿ ಖುಷಿ ಪಡೋಣ. ಏನು ನಾಲ್ಕು ಜನಕ್ಕೆ ಊಟಕ್ಕೆ ಹಾಕಿದ್ರೆ ನಮ್ಮದೇನು ಹೋಗಲ್ಲ.
ಅಯ್ಯೋ, ಊಟದ ಪ್ರಶ್ನೆ ಅಲ್ಲ ನಾನು ಹೇಳ್ತಾ ಇರೋದು. ಊಟಕ್ಕೆ ಬೇಕಂದ್ರೆ ಆಕನ ಕರೆದು, ಆದ್ರೆ ಈ ಸೀಮಂತ ಅದು ಇದು ಅಂತ ಹೇಳಿ ಸುಮ್ಮನೆ ಬೇಡ, ಸುಮ್ಮನೆ. ಹಾ, ನನಗಿದೆಲ್ಲ ಇಷ್ಟನೂ ಆಗಲ್ಲಪ್ಪ.
ಏನೂ ಆಗಲ್ಲ, ಸುಮ್ಮನೆ ಮಾಡಿ ಕೇಳೆ ಸಣ್ಣಿ. ಏನೋ ದೇವ್ರು ನಮಗೂ ಈಟೋ ಓಟೋ ಕೊಟ್ಟೆವನೇ, ನಾವು ಏನಾನ ಮಾಡೋಣ ಖುಷಿ ಪಡೋಣ ಅನ್ನೋದೇ ಇಲ್ಲ ನಿನಗಂತೂ. ಹಾಂ, ಬೇಡ ಬೇಡ ಅಂತೀಯ, ಏನಾನ ಮಾಡೋಣ ಎಲ್ಗಾನ ಹೋಗೋಣ ಅಂತಂದ್ರು. ಹಾಂ, ಈಗ ಏನಾಗೈತೆ ಅಂಥದ್ದು ಸೀಮಂತ ಮಾಡ್ಕೊಂಬಕ್ಕೇನು? ಹಾಂ, ಹುಡುಗ್ರಂತರೇ ಆಗ್ಬೇಕಾ? ನನಗೂ ಎಷ್ಟೋ ಜನ ಹೆಣ್ಮಕ್ಳಿಗೆ ಸೀಮಂತ ಆಗ್ಬೇಕಾರೆ ಅವ್ರ ಗಂಡಂದ್ರು ಎಲ್ಲ ನಾನು ನೋಡಿ ಸೊ ಮೀಸೆ ತಿರ್ವದು ನೋಡಿ ನಾನು ಯಾವಾಗಪ್ಪ ಅಪ್ಪ ಆಗ್ತೀನಿ ಅಂತ ಅನ್ಸೋದು ಯಾರನ್ನ ನೋಡಿದಾಗ. ಈಗ ನಾನು ಅಪ್ಪ ಆಗ್ತಾ ಇದ್ದೀನಿ, ನಾನು ಸೀಮಂತ ಮಾಡೋಣ ನನ್ನ ಹೆಂಡ್ತಿಗೆ ಅಂತ ನಾನು ಆಸೆಯಿಂದನ ಕೇಳ್ಕೊಂಬಂದರೆ ನೀನು ಬ್ಯಾಡ ಅಂತೀಯಲ್ಲಿ. ಹಾಂ,
ಸುಮ್ಮನಿರು, ಅಂಥವೆಲ್ಲ ಆಸೆ ಬೇಡ. ಹಾ, ಈಗಲೇ ಜನಗಳು ಕಣ್ಣು ಸರಿ ಇಲ್ಲ. ಆಮೇಲೆ ಸೀಮಂತ ಮಾಡ್ಕೊಂಡ್ರೆ ಅಯ್ಯೋ ಅಯ್ಯೋ ಇನ್ನೇಟು ಹೊಟ್ಟೆ ಹುರ್ಕೊಂತಾರೋ, ಈಗಲೇ ಸಾಯ್ತಾರ ಹಂಗೇನೆ. ನಾವಿಬ್ರು ನೋಡಿದ್ರಿ ಆ ಸಾಕಮ್ಮನ ಅಂತಾರೋ ಆ ಕದ್ರಜ್ಜಿ ಅಂತಾರೋ ಎಲ್ಲಾನ. ಹಾ, ಅಂತದ್ರಾಗೆ ನೀನ್ ಬೇರೆ ಅಪ್ಪ. ಅದು ಅಲ್ದೇನೆ ನನ್ನ ಹೆರಿಗೆನ ಯಾರು ನೋಡ್ಕೊಂತಾರೋ ಏನೋ. ಹೆರಿಗೆ ಆದ್ಮೇಲೆ ಮಂಗ ನನಗೊಂದು ಚಿಂತೆ ಆಗೈತಿ, ನಿನಗೆ ಸೀಮಂತ ಮಾಡೋಣ ನಾನು ಗಂಡಸು ಅಂತ ತೋರಿಸ್ಕೊಂಬನ ಅಂಬ ಚಿಂತೆ ನಿನಗೆ. ಹಾ, ಹೇಳು.
ಅಯ್ಯೋ ಹಂಗೇನಿಲ್ಲ ಕಣೆ, ನಾನೇನು ಎಲ್ಲರಿಗೂ ತೋರಿಸ್ಕೋಬೇಕು ನಾನು ಗಂಡಸಾಗಿದ್ದೀನಿ ನಾನು ಅಪ್ಪ ಆಗ್ತಾಯಿದ್ದೀನಿ ಅಂತ ಅಂತ ಅಲ್ಲ. ಏನೋ ಸ್ವಾನೆ ವರ್ಷಕ್ಕೆ ಏನೋ ನಾನು ಅಪ್ಪ ಆಗ್ತಾಯಿದ್ದೀನಿ, ನೀನು ಅಮ್ಮಯ್ಯ ಆಗ್ತಾಯಿದ್ದೀಯ, ಅದಕ್ಕೆ ಏನೋ ಮಾಡೋಣ ಅಂತ ಕೇಳಿದೆ. ನೀನು ಯಾಕೆ ಹಿಂಗೆ ಆಡ್ತೀಯ? ಹಾಂ, ಹೋಗು.
ಏನೇ ಸಣ್ಣಿ, ಗಂಡ ಹೆಂಡ್ತಿದ್ ಏನೋ ಮಾತುಕತೆ ನಡೀತೈತೆ, ಏನೋ ಸೀಮಂತ ಗೀಮಂತ ಅಂತಿದ್ರ ಯಾವಾಗ್ಲೇ? ಅಯ್ಯೋ, ಸೀಮಂತನೂ ಇಲ್ಲ ಗೀಮಂತನೂ ಇಲ್ಲ. ಆ ಬಿಡು ರಂಗಕ್ಕಯ್ಯ, ಈ ವಯಸ್ಸಿನಾಗೆ ಸೀಮಂತ ಮಾಡ್ಕೊಂಡು ಏನಾಗಬೇಕಾಗೈತಿ? ಹಾ, ಸದ್ಯ ಯಾವ ತೊಂದರೆ ಆಗ್ದಂಗೆ ಹೆರಿಗೆ ಆದ್ರೆ ಅಷ್ಟೇ ಸಾಕು ಅಂತ ನಾನು ಅಂದ್ಕೊಂಡೆ. ಈ ಅಪ್ಪ ಸೀಮಂತ ಮಾಡ್ಕ್ಯ ಮಾಡ್ಕ್ಯ ಮಾಡೋಣ ಕೇಳ್ಕೊಂಬಂದಿದ್ದೀನಿ, ನಾಳೆ ಕಿಲ್ ನಾಡ್ದು ದಿನ ಸೆನಕೈತಂತೆ ಹಂಗೆ ಹಿಂಗೆ ಅಂತ ಹೇಳ್ತೈತೆ ನೋಡಿ ಅಪ್ಪ. ಹಾ, ಏ ನನ್ಗಂತೂ ಇಷ್ಟ ಇಲ್ಲಮ್ಮ ಸೀಮಂತ ಗೀಮಂತ ಎಲ್ಲಾನ, ಏನು ಬೇಡ ಅಂತ ಹೇಳ್ತಿದ್ದೆ. ಹಾ, ಅದಕ್ಕೆ ಮಕ ಊದಿಸ್ಕೊಂಡೈತಿ ನೋಡು. ಅಲ್ಲ, ಏನ್ ಸೀಮಂತ ಮಾಡ್ಕೊಂಡ್ರೇನಿ? ನಾವು ಅಪ್ಪ ಅಮ್ಮ ಆಗಿದೀವಿ ಅಂತ ತೋರ್ಸ್ಕೆ ತೋರ್ಸೋದು. ಹೆರಿಗೆ ಆಯ್ತು ಹೆಂಗೋ ಮಗು ಆಗ್ತೈತಲ್ಲ ಅಷ್ಟು ಸಂತೋಷ ಪಡೋದ್ ಬಿಟ್ಟು ಸೀಮಂತ ಮಾಡ್ತಾನಂತ ಈ ಅಜ್ಜ. ಹಾ, ಅಯ್ಯೋ ಬಿಡಿ, ಏನು ನೀನು ಮೊದಲನೇ ಸರಿ ತಾಯಿ ಆಗ್ತಾ ಇದ್ಯಾ, ಅಜ್ಜನೂ ಮೊದಲನೇ ಸರಿ ತಂದೆ ಆಗ್ತಾ ಇದ್ದಾನೆ. ಏನು ಅಜ್ಜಿಗೆ ಏನ್ ಕಮ್ಮಿ ಆಗೈತಿ? ಮಸ್ತಾಗೆ ದುಡ್ಡು ಸಂಪಾದನೆ ಮಾಡ್ಯವನೆ, ಮಾಡ್ತೈತ ಅಜ್ಜ ಖರ್ಚಿಕ್ಕಿ. ನೀನ್ ಅದನ್ನ ಯಾಕೆ ಬೇಡ ಅಂತೀಯ? ಏನ್ ಮಾಡಿರ್ ಮಾಡ್ತಾನೆ ಬಿಡು, ನಾವೆಲ್ಲ ಇದ್ದೀವಲ್ಲ, ಎಲ್ಲ ನಾವು ಹೊಂದಿಸ್ತೀವಿ ಸೀಮಂತ ಮಾಡಕ್ಕೆ. ಹಾ, ನಿಂಗಮ್ಮನು ಬಂದ್ಲು ನೋಡು, ಗುಂಡಜ್ಜಿ ನಾನು ನಿಂಗಮ್ಮ ಎಲ್ಲ ಬರ್ತೀವಿ. ಹಾ, ಎಲ್ಲ ಮಾಡ್ಕೊಡ್ತೀವಿ ಹೇಳು. ಏನು ಏನೇ ರಂಗಕಯ್ಯ ಏನ್ ಮಾಡೋದು? ನೋಡಿ ಈ ಅಜ್ಜ ಪಾಪ ಸಣ್ಣ ಹೆಂಡತಿಗೆ ಸೀಮಂತ ಮಾಡೋಣ, ಇವಾಗೇನ ಏಳು ತಿಂಗಳು ಎಂಟು ತಿಂಗಳು ಎಂಟು ತಿಂಗಳಿಗೆ ಇವಾಗ ಐತಂತೆ ಸೀಮಂತ ಮಾಡೋಣ ಅಂತ ಇವಜ್ಜ ಹೇಳಿರೆ ಅವಳು ಬ್ಯಾಡ ಅಂತನ ಹೇಳಿಳಂತೆ. ಅದಕ್ಕೆ ಪಾಪ ಅಜ್ಜಿಗೆ ಬೇಜಾರಾಗೈತಿ. ಹಾ ನೋಡು, ಅಲ್ಲ ಒಬ್ಬೊಬ್ರು ಹೆಂಗಸ್ರು ಬಸ್ಸಿ ಆದವರು ಸೀಮಂತ ಮಾಡು ಅಂತ ಕೇಳಿದ್ರು ಗಂಡ ಬ್ಯಾಡ ಅಂತಾರೆ, ಖರ್ಚಾಗುತ್ತೆ ಅಂತಾನೆ. ಇವತ್ತು ಮಾಡ್ತೀನಿ ಅಂದ್ರೆ ನೀವು ಬೇಡ ಅಂತ ಇದ್ದಾಳೆ. ಹಾ.
ಯಾಕೆ ಬೇಡ ಅಂತೀಯಾ ಸಣ್ಣಿ? ಹಾ ಮಾಡ್ಕಳೆ. ಅಯ್ಯೋ ನಾನು ನಮ್ಮಮ್ಮಣಿ ಮೊದಲನೇ ಹೆರಿಗೆಗೆ ಸೀಮಂತ ಇಲ್ಲ ಗೀಮಂತ ಇಲ್ಲ, ನನಗೂ ಮಾಡ್ಕೋಬೇಕಂತ ಆಸೆ. ಆದ್ರೆ ಏನ್ ಮಾಡೋದು, ನನ್ನ ಗಂಡ ತ ದುಡ್ಡಿಲ್ವಲ್ಲ ಮಾಡಕ್ಕೆ, ಅದಕ್ಕೆ ನಾನು ಕೇಳಕ್ ಹೋಗ್ಲಿಲ್ಲ, ಅಯ್ಯಪ್ಪನೂ ಮಾಡ್ಲೂ ಇಲ್ಲ, ಹಂಗೆ ಉಳ್ಕಂಟ ಆಸೆ. ಹಾ ಅಲ್ಲ ಮಾಡ್ತೀನಿ ಅಂದಾಗ ಹ್ಮ್, ಸೀಮಂತ ಮಾಡ್ಕೆ ಬಿಡ್ಬೇಕು, ಮುಂದೆ ಮಾಡ್ಕೊಂತೀನಿ ಅಂದ್ರು ನಿನ್ಗೆ ಆ ಅದೃಷ್ಟ ಇರಲ್ಲ. ಹೆಂಗ ಆ ದೇವ್ರಂತೂ ತನ್ನ ಕೊಟ್ಟವನೇ, ಖುಷಿಯಾಗಿರ್ರಿ ಇಬ್ರು, ಏನು ಸಾಯ್ಬೇಕಾರೆ ಏನು ಹೊತ್ಕೊಂಡು ಹೋಗಲ್ಲ. ಅಯ್ಯೋ ಇದೇನ್ ನಿಂಗಕ್ಕಯ್ಯ ನೀನು ಹಂಗೆ ಹೇಳ್ತೀಯ? ನನಗೆ ದುಡ್ಡಿಂದೇನ್ ಲೆಕ್ಕ ಇಲ್ಲ, ಆದ್ರೆ ಊರಿನ ಜನಗಳೆಲ್ಲ ಆಡ್ಕೊಂತಾರೆ, ಈಗಲೇ ಆಡ್ಕೊಂಡ್ ಸಾಯ್ತಾವ ಹಂಗೆ ನಾವಿಬ್ರು ಮದ್ವೆ ಆಗಿರೋದ್ಕೇನೆ. ಅಂತದ್ರಾಗ ಈ ಸೀಮಂತ ಗೀಮಂತ ಅಂತಂದ್ರೆ ಇನ್ನನ ಆಡ್ಕೊಂತವೆ ಅಂತ ನಾನ್ ಬ್ಯಾಡ ಅಂತಿರೋದು ಅಷ್ಟೇನೆ. ಹ್ಮ್ ಆಡ್ಕೆಮರು ಆಡ್ಕೊಂಡೆ ಆಡ್ಕೊಂತಾರೆ, ಇನ್ ಕುಂತ್ರು ಆಡ್ಕೊಂತಾರೆ, ನಿಂತ್ರು ಆಡ್ಕೊಂತಾರೆ, ಉಂಡ್ರು ಆಡ್ಕೊಂತಾರೆ, ಉಪವಾಸ ಇದ್ರು ಆಡ್ಕೊಂತಾರೆ. ಆಡ್ಕೆಮರ್ಗೆಲ್ಲ ನಾ ತಲೆ ಕೆಡ್ಸ್ಕೊಂಬಕ್ ಹೋಗ್ಬಾರ್ದು. ಹಾ ಒಟ್ನಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕು, ನಾವು ಖುಷಿಯಾಗಿರ್ಬೇಕು ಮನೆಯಾಗಿ. ಹಾ ಗಂಡ ಹೆಂಡತಿ ಮಕ್ಕಳು ಎಲ್ಲಾನ. ಅದ್ರಾಗ ಏನಿದೆ, ಇದೇನೇನು ಏನು ಯಾರಿಗಾನ ಅವಮಾನ ಮಾಡಂತದ್ದೇ? ಹಾ ನಿಮ್ ಖುಷಿ ನೀವು ದುಡ್ಡು ಐತೆ ಮಾಡ್ಕೊಳ್ರಿ, ಏನು ದುಡ್ಡು ಇಲ್ದಿದ್ರೆ ತೀರಾ ಬಿಡಪ್ಪ ಅನ್ಬೋದು. ಹಾ
ಹ್ಞೂ ಸರಿಯಾಗಿ ಹೇಳ್ದೆ ನೋಡಮ್ಮ ನಿಂಗಮ್ಮ, ಅಡ್ಕೆ ಮಾರ್ಗೆಲ್ಲನ ನಾವು ತಲೆ ಕೆಡಿಸ್ಕೊಂಡು ಕುಕ್ಕೊಂಡ್ರೆ ಆಗುತ್ತೆ? ಹಾಂ ಅಲ್ಲ ಮಾಡ, ನಾನು ಎಲ್ಲ ಇದ್ದೀನಿ ದುಡ್ಡು ಖರ್ಚು ಮಾಡಿ, ಇವಳು ಮಾಡ್ಕೆ ಮಳಗೆ ಇವಳಿಗೆ ಮನಸ್ಸಿಲ್ಲ. ಹಾಂ
ಹ್ಞೂ ಕಣೆ ಸಣ್ಣಿ, ಏ ಪಾಪ ನಿನ್ಗೆ ಆಸೆ ಇಲ್ದಿದ್ರು ಹೊಟ್ಟೆ ಹೊತ್ತಾವ ಅಜ್ಜಿಗೆ ಆಸೆ ಸೀಮಂತ ಮಾಡ್ಬೇಕು ಅಂತನ. ಆ ಅಜ್ಜನ ಆಸೆಗಾದ್ರೂ ಸುಮ್ನೆ ಸೀಮಂತ ಮಾಡ್ಕೊಂಬಕ್ಕೆ ಒಪ್ಕ. ಹಾ ಪಾಪ ಯಾಕೆ ನಿರಾಸೆ ಮಾಡ್ತೀಯ ಹೇಳು? ಇನ್ನೊಂದ್ ಎರಡು ದಿವಸ ಹೋದ್ರೆ ಆಮೇಲೆ ಹೆರಿಗೆ ಆಗುತ್ತೆ, ಅವಾಗ ಸೀಮಂತ ಮಾಡ್ಕೊಂತೀನಿ ಅಂದ್ರು ನಿನ್ ಕೈಲಿ ಆಗಲ್ಲ, ಅವಾಗ ಸುಮ್ನೆ ಈಗಲೇ ಒಪ್ಕೊಂಬಿಡು. ಹಾ ಹ್ಞೂ ಕಣೆ ಸಣ್ಣಿ ಒಪ್ಕ, ಆಡ್ಕೆ ಮರೆಲ್ಲ ಏನ್ ಆಡ್ಕೆ ಮರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ ಆ ದೇವ್ರು ಕೊಟ್ಟಾಗ ಅನುಭವಿಸ್ಬೇಕಂತೆ.
ಹ್ಞೂ ಹ್ಞೂ ಸಣ್ಣಿ ಒಪ್ಕೊಳ್ಳೆ ಸುಮ್ಮನೆ.
ಹ್ಮ್ ಸರಿಯಪ್ಪ, ಇವರೆಲ್ಲ ಇಷ್ಟು ಹೇಳ್ತಾ ಇದಾರೆ ಅಂದ್ರೆ ನಾನು ಯಾಕೆ ಬೇಡ ಅಂಬ್ಲಿ, ನಿನ್ ಸಂತೋಷ. ದುಡ್ಡು ಖರ್ಚು ಮಾಡ, ನಾನು ಈ ಬಿಡತ್ತಾಗಿ ಈ ವಯಸ್ಸಿನಾಗ ನಮ್ಗೆ ಏನು ಸೀಮಂತ ಗೀಮಂತ ಎಲ್ಲನ ಆಡ್ಕೊಂತಾರೆ ಜನಗಳು ಅಂತ ನಾನು ಅಂದ್ಕೊಂಡೆ, ನೀನು ಯಾಕೆ ಬಿಡಂಗೆ ಕಾಣಲ್ಲ. ಹ್ಮ್ ಸರಿ ಆಯ್ತು ಬಿಡು, ಮಾಡುವಂತೆ ಸೀಮಂತನ. ಹ್ಮ್ ನಿನ್ ಖುಷಿನೇ ನನ್ನ ಖುಷಿ, ಇನ್ಯಾಕೆ ನಾನು ಬೇಡಮ್ಮ ಹೇಳು ನಿನ್ನ ಆಸೆಗೆ. ಹಾ
ಅಂತೂ ಇಂತೂ ಒಪ್ಕೊಂಡಲ್ಲ. ಈಗಲೇ ನಾನು ಪೇಟೆಗೆ ಹೋಗಿ ಸೀರೆ ನಿನಗೆ ಏನೇನು ಬೇಕು ಅದನ್ನೆಲ್ಲನ, ಸೀಮಂತಕ್ಕೆ ಏನೇನು ಬೇಕು ಅದನ್ನೆಲ್ಲನ ತತ್ತೀನಿ. ಹಾಂ ಸಾಮಾನೆಲ್ಲನ, ಅಂಗಡಿ ಸಾಮಾನು ಎತ್ತೆತ್ತು ಬೇಕು ಎಲ್ಲನ ಒಂದು ಇದ್ರಾಗೆ ಚೀಟೆಗೆ ಬರ್ಕೊಡು. ಹಾಂ ನಿಂಗಮ್ಮ ಒಂದು ಚೀಟೆಗೆ ಬರ್ಕೊಡಮ್ಮ, ಎತ್ತೆತ್ತು ಮಾಡಬೇಕು, ಒಬ್ಬಟ್ಟು ಮಾಡ್ಸೋಣ, ಒಬ್ಬಟ್ಟು ಮಾಡ್ಸೋಣಕ್ಕೆ ಒಬ್ಬಟ್ಟಿಗೆ ಏನು ಬೇಕು, ಬೆಲ್ಲ, ಬೆಳಕಾಳು, ಆಮೇಲೆ ಸಾರು, ಅನ್ನ ಎಲ್ಲ ಏ ಮಾಡಿಸ್ಬೇಕು, ಎಲ್ಲ ಏನೇನು ಮಾಡಿಸ್ಬೇಕು ಅನ್ನೋದಕ್ಕೆಲ್ಲನ ಒಂದು ಚೀಟೆಗೆ ಬರ್ಕೊಡ್ರಿ. ಹಾಂ
ಸರಿ ಸಣಿ, ಒಂದು ಪೆನ್ನು ಪೇಪರ್ ತಿದ್ರೆ ತಾಮ್ರಗೆ ಬರಿವಂತೆ.
ಸರಿ ಹಂಗೆ ಬರೆದು ಇಕ್ರಿ, ನಾನು ಇಲ್ಲೇ ಹೊರ್ಗಡೆಗೆ ಹೋಗಿ ಬರ್ತೀನಿ. ಹಂಗೆ ಬಂದ ತಕ್ಷಣ ತಗೊಂಡು ಹೋಗ್ತೀನಿ, ಹೋಗಿ ತಾಂಬತ್ತೀನಿ ಅದೇನೇನು ಬೇಕು ಅಂತಾನ.
ಸಣಿ ನೋಡ್ದ ಅವ ಅಜ್ಜನ ಎಷ್ಟು ಖುಷಿ ಪಡ್ತಾನೆ, ಸೀಮಂತ ನನ್ನ ಹೆಂಡ್ತಿದು ಅಂತಾನ. ನೀನೇ ಬೇಡ ಅಂತೀಯಮ್ಮ, ಹೋಗು ಪೆನ್ ತರಗು, ನಾನೇ ತತ್ತೀನಿ ರೇ ಸಣ್ಣಿ, ಇಲ್ಲೇ ಕುಕ್ಕೊಂಡಿರು, ಪೆನ್ನು ಪೇಪರ್ ತತ್ತೀನಿ, ಬರಿವಂತ ಅದೇನೇನ್ ಮಾಡ್ತೀಯ ಏನೇನ್ ಬೇಕು ಅಂತಾನ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೇನೇ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.